ಇವತ್ತು ನ್ಯಾಯಾಲಯದಲ್ಲಿ ಮಧ್ಯಾಹ್ನ ಪ್ರಕರಣವನ್ನು ಕರೆಸಿದ್ರು. ನಾವು ಹಾಜರಾಗಿದ್ವಿ. ನಾವು ನ್ಯಾಯಾಲಯ ಕೇಳಿದ್ವಿ, ನಾವು ವಾದ ಮಂಡಬೇಕು ಮಂಡಿಸಬೇಕಾಗಿದೆ. ಮೂರನೇ ತಾರೀಕು ತಾವು ಆದೇಶಕ್ಕಿಟ್ಟಿದ್ರಿ, ಅದಕ್ಕೆ ಇಪ್ಪತ್ತೊಂಬತ್ತು ಹನ್ನೆರಡು ಡಿಸೆಂಬರಿಂದ ನಾವು ಅಪ್ಲಿಕೇಶನ್ ಹಾಕಿ ನಾವು ವಾದವನ್ನು ಮಂಡಿಸೋಕೆ ನಮ್ಗೆ ಕಾಲಾವಕಾಶ ಕೊಡಿ ಅಂತ ಹೇಳಿದ್ವಿ. ಆ ಅಪ್ಲಿಕೇಶನ್ ತಮ್ಮ ಮುಂದೆ ಇದೆ, ಅದು ಅಕ್ಸೆಪ್ಟು ಆಗಿಲ್ಲ, ರಿಜೆಕ್ಟು ಆಗಿಲ್ಲ. ಆ ಕಾರಣಕ್ಕಾಗಿ ನಾವು ವಾದ ಮಾಡಬೇಕು ಅಂತ ಹೇಳಿದ್ವಿ. ಜಡ್ಜು ಇಲ್ಲ, ಸಮಯ ಕೊಡೋಕ್ಕಾಗಲ್ಲ, ನಾನು ಆದೇಶ ಹೊರಡಿಸ್ತೀನಿ ಅಂತ ಹೇಳಿದರು. ಸರಿ, ಹಾಗಲ್ಲ, ನಾವು ವಾದ ಮಾಡಲೇಬೇಕು, ನೀವು ನಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಮಾಡದಿರಿಂದ ನಮಗೆ ಅವಕಾಶ ಇದೆ ಅಂತ ಹೇಳಿದ್ವಿ. ಸರಿ, ಮಧ್ಯಾಹ್ನ ಮೂರು ಗಂಟೆ ಬನ್ನಿ ಅಂತ ಹೇಳಿದರು. ಮಧ್ಯಾಹ್ನ ಮೂರು ಗಂಟೆಗೆ ಬೇರೆ ಬೇರೆ ಪ್ರಕರಣಗಳನ್ನು ಕರೆಸ್ತಾ ಇದ್ರು. ಆಮೇಲೆ ಸುಮಾರು ನಾಲ್ಕು ಗಂಟೆಗೆ, ನಾಲ್ಕು ಗಂಟೆ ಟೈಮ್ ನೋಡಿ, ನಾಲ್ಕು ಗಂಟೆಗೆ ಪ್ರಕರಣ ಕರೆಸಿದ್ರು. ಆಮೇಲೆ ಹಾಂ ನಾನು ಕೋರ್ಟ್ಗೆ ಹೇಳಿದೆ, ಕಂಪ್ಲೇಂಟ್ ರಿಪೋರ್ಟು ಏನು ಪೊಲೀಸರು ಎಸ್ ಐ ಟಿ ಅವರು ಫೈಲ್ ಮಾಡಿದ್ದಾರೆ ಅದು ಮೇಂಟೈನಬಲ್ ಅಲ್ಲ. ಆಮೇಲೆ ಜಡ್ಜ್ ಹೇಳಿದ್ರು, ಹೌದು ಇದು ಇನ್ಕಂಪ್ಲೀಟು ಮತ್ತು ಇನ್ನೂ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಹೇಳ್ತಾರೆ ಅಂತ ಹೇಳಿದರು. ಹಾಗಾದರೆ ಇನ್ವೆಸ್ಟಿಗೇಷನ್ ಪೆಂಡಿಂಗ್ ಇರುವಾಗ, ಸಾಕ್ಷ್ಯಾಧಾರಗಳ ಕೊರತೆ ಇರುವಾಗ ಹೇಗೆ ಇದು ಮೇಂಟೈನಬಲ್ ಆಗುತ್ತೆ? ಮತ್ತು ಸುಪ್ರೀಂ ಕೋರ್ಟು ಬೇರೆ ಬೇರೆ ಕೋರ್ಟ್ಗಳು ಹೇಳಿರೋ ಪ್ರಕಾರವಾಗಿ ಈ ಕೋರ್ಟು ಹಾಕಿರ್ತಕ್ಕಂಥ ಕಂಪ್ಲೇಂಟನ್ನು ಕಣ್ಣು ಮುಚ್ಚಿ ಒಪ್ಕೊಳ್ಳೋಕೆ ಒಪ್ಪಿಕೊಳ್ಳೋಕೆ ಸಾಧ್ಯ ಇಲ್ಲ. ಜೊತೆಗೆ ಸಾಕ್ಷ್ಯಾಧಾರಗಳ ಕೊರತೆ ಇದೆ, ಆದ್ದರಿಂದ ನಾವು ಆರ್ಗ್ಯುಮೆಂಟ್ ಮಾಡಲೇಬೇಕು ಅಂತ ಹೇಳಿದ್ವಿ. ಮತ್ತು ಜಡ್ಜು ನಾಲ್ಕು ತಿಂಗಳು ತರಬೇತಿಗೆ ಹೋಗ್ತಾ ಇದ್ದಾರೆ, ಇನ್ಚಾರ್ಜ್ ಜಡ್ಜ್ ಮುಂದೆ ಕರೀತಾರೆ, ಪುನಃ ನಾವು ಹೊಸದಾಗಿ ಆರ್ಗ್ಯುಮೆಂಟ್ ಮಾಡಬೇಕು. ಅದಕ್ಕೋಸ್ಕರ ಜಡ್ಜು ಇಪ್ಪತ್ತ್ಮೂರು ಜನವರಿಗೆ ಈ ಪ್ರಕರಣವನ್ನು ಮುಂದಿಡ ಮುಂದೂಡಿದ್ದಾರೆ. ಆ ದಿನ ಬಹುಶಃ ಆರ್ಗ್ಯುಮೆಂಟ್ ಕೇಳ್ತಾರೆ. ನಾವು ಮೂರು ಅರ್ಜಿಗಳನ್ನು ಹಾಕಿದ್ವಿ ಇವತ್ತು. ಒಂದು, ಈ ವಿಕ್ಟಿಮ್ ಸ್ಟೇಟಸ್ ಅನ್ನತಕ್ಕಂಥ ಒಂದು ಏನು ಆರ್ಗ್ಯುಮೆಂಟು ಮೊನ್ನೆ ಹಿರಿಯ ವಕೀಲರು ಸಿ ವಿ ನಾಗೇಶ್ವರ್ ಮಾಡಿದ್ರು, ಅದರ ಬಗ್ಗೆ ಒಂದು ತಕರಾರು, ವಿವರವಾದ ತಕರಾರು. ಎರಡನೇದು, ಕಂಪ್ಲೇಂಟ್ ರಿಪೋರ್ಟ್ not maintainable ಅನ್ನೋ ವಿಚಾರಕ್ಕೆ ಸುದೀರ್ಘವಾದ ತಕರಾರು. ಜೊತೆಗೆ ಕಂಪ್ಲೇಂಟ್ ರಿಪೋರ್ಟನ್ನು ರಿಜೆಕ್ಟ್ ಮಾಡಲೇಬೇಕು. ರಿಜೆಕ್ಟ್ ಮಾಡಿದ ಸಂದರ್ಭದಲ್ಲಿ ಈ ನಾಲ್ಕಾರು ಮಾಧ್ಯಮಗಳು ಏನು ಅಸಭ್ಯವಾಗಿ, ಅಶ್ಲೀಲವಾಗಿ, ಕಾನೂನು ಬಾಹಿರವಾಗಿ ಈ ಜರ್ನಲಿಸ್ಟ್ ಎಥಿಕ್ಸನ್ನು ಮರೆತು ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಸೆವೆನ್ ಏನು ಮಾಡಿದ್ರು ಅದರ ಕೆಲ ವಿಚಾರಗಳು ಕಂಪ್ಲೇಂಟ್ ರಿಪೋರ್ಟಲ್ಲಿ ಇದೆ, ಸರಿಯಾದ ಇನ್ವೆಸ್ಟಿಗೇಷನ್ ಆಗಿಲ್ಲ ಅನ್ನತಕ್ಕಂಥದ್ದನ್ನ ನಾವು ಬರೆದು ಹಾಕಿದ್ವಿ. ಆದರೆ ಕೋರ್ಟಲ್ಲಿ ಇವತ್ತು ವಾದಗಳು ರೀಚ್ ಆಗಲಿಲ್ಲ. ಮುಂದೆ ಅದನ್ನು ಹಾಕಿ ನಾವು ವಾದ ಮಂಡಿಸ್ತೀವಿ. That's all.
ನ್ಯಾಯಾಲಯದಲ್ಲಿ ನಡೆದದ್ದು ಏನು ಅಂತ ಹೇಳಿದ್ರೆ, ಬಹಳಷ್ಟು ಇದು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಖ್ಯಾತಿಯನ್ನು ಪಡೆದಂತಹ ಒಂದು ಕೇಸ್. ಹಾಗಿರುವಾಗ ಏನಾಯ್ತು ಅಂತ ಹೇಳಿದ್ರೆ, ಇವತ್ತು ಬೆಂಗಳೂರಿನ ವಕೀಲರು ಬರ್ತಾರೆ, ಹಿರಿಯ ವಕೀಲರೊಬ್ರು ಬೆಳಿಗ್ಗೆ ಪಾಸ್ ಓವರ್ ಮಾಡ್ತಾರೆ, ಏನೊಂದು ಅರ್ಜಿ ಹಾಕ್ತಾರೆ, ಮಧ್ಯಾಹ್ನ ಮತ್ತೆ ಬರ್ತಾರೆ, ಅದನ್ನು ಹಿಂದಕ್ಕೆ ತಗೊಳ್ತಾರೆ. ಯಾವುದೇ ಒಂದು ಪ್ರತಿಕ್ರಿಯೆ ಇಲ್ಲದೆ ಆ ಅರ್ಜಿಯನ್ನು ಅವರು ಹಿಂದಕ್ಕೆ ತಗೊಳ್ತಾರೆ. ಯಾಕೆ ಏನು ಅಂತ ಹೇಳೋದನ್ನು ಕೋರ್ಟ್ಗೆ ಯಾವುದೇ ರೀತಿಯಲ್ಲಿ ಅವರು ಅದನ್ನು ವಿವರಣೆ ಕೊಡೋದಿಲ್ಲ. ಹಾಗಾಗಿ ಯಾವುದೇ ರೀತಿಯ ಪ್ರತಿಕ್ರಿಯೆ ಅದರಿಂದ ಬಂದಿರುವುದಿಲ್ಲ. ಆದರೆ ಏನು ಎಸ್ ಐ ಟಿ ಅವರು ಟೂ ಫಿಫ್ಟೀನ್ನಲ್ಲಿ ಭಾರತೀಯ ದಂಡ ಸಂಹಿತೆಯಲ್ಲಿ ಹಾಕಿದ್ರು, ಅದು ಇವತ್ತು ಏನಾಗಿದೆ ಅಂತ ಹೇಳಿದರೆ ಇಪ್ಪತ್ತ್ಮೂರು ಒಂದಕ್ಕೆ ಅವರ ಫೈನಲ್ ರಿಪೋರ್ಟಿಗೆ ಹಾಕಿದ್ದಾರೆ. ಅಲ್ಲಿ ತನಕ ಅದರ ಮೇಲೆ ಯಾವುದೇ ಆದೇಶ ಮಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳೋದನ್ನು ಕೋರ್ಟ್ ಇವತ್ತು ಹೇಳಿದೆ.
ಏನು ಅರ್ಜಿ ಹಾಕಿ ಅವರು ವಾಪಸ್ ತಗೊಂಡ್ರು? ಯಾವ ವಿಚಾರದಲ್ಲಿ?
ಯಾವ ವಿಚಾರ ಅಂತೇಳಿ ಗೊತ್ತಿಲ್ಲ, ಏನೊಂದು ಹಾಕಿದ್ರು, ಅದು ಆಫೀಸ್ ಕಾಪಿ ಅಂತ ಹಿಂದಕ್ಕೆ ತಗೊಂಡ್ರು, ಬೈ ಮಿಸ್ಟೇಕ್ ಹಾಕಿದ್ರು ಅಂತ ಹೇಳಿದ್ರು. ಆಮೇಲೆ ಅದನ್ನು ಹಿಂದಕ್ಕೆ ತಗೊಂಡ್ರು, ಯಾಕೆ ಹಾಕಿದ್ರು ಯಾಕೆ ತಗೊಂಡ್ರು ಅಂತ ಹೇಳೋದನ್ನು ಯಾವುದೇ ರೀತಿಯಲ್ಲಿ ಕೊಡಲಿಲ್ಲ. ಮತ್ತೆ ಒಟ್ಟಾರೆಯಾಗಿ ಅಲ್ಲಿ ಏನು ಅಂತ ಹೇಳಿದ್ರೆ ಯಾರ್ದು ವಕಾಲತ್ತಿದೆ ಯಾರ್ದು ಇಲ್ಲ ಅಂತ ಹೇಳೋದು ಗೊತ್ತಾಗ್ತಿಲ್ಲ ಕೋರ್ಟಿಗೆ. ಎಲ್ಲರೂ ಬಂದು ಮಾತಾಡೋರೇ ಆಗಿದೆ. ಹಾಗಾಗಿ ಆ ವಕಾಲತ್ತು ಇದ್ದವರು ಮಾತಾಡೋದು, ವಕಾಲತ್ತು ಇಲ್ಲದವರು ಮಾತಾಡೋದು, ಇಂಥದ್ದೆಲ್ಲ ಪರಿಸ್ಥಿತಿ ಆಗುವ ಒಂದು ರೀತಿಯ ಗೊಂದಲದ ವಾತಾವರಣ ಕೋರ್ಟ್ನಲ್ಲಿ ಉಂಟಾಗುವಾಗೆ ಆಗಿದೆ. ಆದರೂ ಒಂದು ರೀತಿಯಲ್ಲಿ ಒಳ್ಳೆಯ ಫಲಿತಾಂಶ ಬಂದಿದೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಸದ್ಯ ಎಸ್ ಐ ಟಿ ಅವರು ಆದಷ್ಟು ಬೇಗ ಇದನ್ನು ಕನ್ಕ್ಲೂಡ್ ಮಾಡಿ ಫೈನಲ್ ರಿಪೋರ್ಟ್ ಹಾಕಬೇಕು ಅಂತ ಹೇಳೋದನ್ನು ನ್ಯಾಯಾಲಯ ಆದೇಶ ಮಾಡಿದಾಗೆ ಅಲ್ಲದಿದ್ರೂ ಕೂಡ ಒಂದು ರೀತಿಯಲ್ಲಿ ಅವರಿಗೆ ಸೂಚನೆಯನ್ನು ಕೊಟ್ಟಾಗೆ ಆಗಿದೆ.
dharmasthala ದ ಪರ ಮೊನ್ನೆ ಮೂವತ್ತೊಂದರಂದು ಅರ್ಜಿ ಹಾಕಿದ್ರು, ಇವತ್ತು ಅದು ಇದಿತ್ತು, ಏನಾಯ್ತು ಆ ಬೆಳವಣಿಗೆ ಏನಾಯ್ತು ಅಂತ?
ನೋಡಿ, ಅದಕ್ಕೆ ಫರ್ದರ್ ಹಿಯರಿಂಗಿಗೆ ಮೊನ್ನೆ ತಗೊಂಡಂಥದ್ದು. ನಾವು ಅದರ ಬಲ್ಲಿ ವಿಕ್ಟಿಮ್ಗಳು ಅಂತ ಹೇಳೋದನ್ನು ಕ್ಷೇತ್ರದ ಪರವಾಗಿ ಅರ್ಜಿಯನ್ನು ಹಾಕಿರುವಂಥದ್ದು. ಅದು ಎಲ್ಲವೂ ಮಾಡಬೇಕಾ ಬೇಡ ಅಂತ ಹೇಳೋ ದೃಷ್ಟಿಯಿಂದ ಹಿಯರಿಂಗ್ ಇದೆ. ಫರ್ದರ್ ಹಿಯರಿಂಗಿಗೆ ಅದೇ ದಿನ ಇಪ್ಪತ್ತ್ಮೂರು ಒಂದಕ್ಕೆ ಫರ್ದರ್ ಹಿಯರಿಂಗಿಗೆ ಹೋಗಿದೆ. ಅದಕ್ಕೆ ನಮ್ಮ ಹಿರಿಯ ಫರ್ಟೀನ್ತಿಗೆ ಹೋಗಿದೆ, ಹದಿನಾಲ್ಕು ಒಂದಕ್ಕೆ ಹೋಗಿದೆ. ಅದರ ಬಗ್ಗೆ ಹಿಯರಿಂಗ್ ಆಗಬೇಕು, ಅದರ ಮೇಂಟೈನೇಬಿಲಿಟಿಯ ಬಗ್ಗೆ, ಅದು ಅರ್ಜಿ ಹೇಗೆ ಇದೆ ಎಂಬುದರ ಬಗ್ಗೆ ಕೋರ್ಟು ಹಿಯರಿಂಗ್ ತಗೊಳ್ತೆ, ಅದರ ಮೇಲೆ ಆದೇಶ ಆಗ್ತದೆ.
ಅವರೇನಾದರೂ ಅಬ್ಜೆಕ್ಷನ್ ಹಾಕಿದ್ರ ಮತ್ತೆ?
ಇಲ್ಲ, ಅವರ ಅಬ್ಜೆಕ್ಷನ್ ಎ ಪಿ ಪಿ ಅವರು ಓರಲಿ ಆಗಿ ಮೊನ್ನೆ ಇದ್ದಂಥ ಎ ಪಿ ಪಿ ಅವರು ಚಾರ್ಜ್ ಇದ್ದವರು ನಮ್ಮದು ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಇವತ್ತು ರೆಗ್ಯುಲರ್ ಇರುವಂಥ ಎ ಪಿ ಪಿ ಅವರು ಬಂದಿದ್ದಾರೆ. ಅವರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಅವರು ಹಿಯರಿಂಗ್ ಆದ ಮೇಲೆ ಏನು ಅವರದ್ದು ಗ್ರೀವೆನ್ಸ್ ಅಂತ ಹೇಳಿ ನೋಡಿಕೊಂಡು ನಾವು ಹಾಕ್ತೇವೆ ಅಂತ ಹೇಳೋದನ್ನು ಅವ್ರು ಹೇಳಿದ್ದಾರೆ.
ನಿಮ್ಮ ವಾದ ಏನಾಗಿತ್ತು ಅಂದ್ರೆ ವಾದ ಅವಕಾಶ ಕೇಳಿದ್ರ?
ಅಂದ್ರೆ ನಾವು ಬಹಳಷ್ಟು ನೊಂದವರು, ಅದರಲ್ಲಿ ನಮ್ಮ ಬಗ್ಗೆ ಆರೋಪವನ್ನು ಮಾಡಿರುವಂಥದ್ದು, ಕ್ಷೇತ್ರದ ಬಗ್ಗೆ ಆರೋಪ ಮಾಡಿರುವಂಥದ್ದು, ಕ್ಷೇತ್ರವನ್ನು ಇಡೀ ರೀತಿಯಲ್ಲಿ ಬೇಡ ಬೇಡದ ರೀತಿಯಲ್ಲಿ ತಂದಿದ್ದಾರೆ. ಹಾಗಾಗಿ ನಮಗೆ ಒಂದು ಅವಕಾಶ ಕೊಡಬೇಕು ಅದರಲ್ಲಿ ಹಿಯರಿಂಗ್ ಮಾಡಲಿಕ್ಕೆ, ನಾವು ಏನು ಅಂತ ಹೇಳೋದನ್ನು ನಾವು ತೋರಿಸಿಕೊಡ್ತೇವೆ ಅಂತ ಹೇಳುವಂಥದ್ದು ಅರ್ಜಿ ನಮ್ಮದಷ್ಟು. ಒಂದಕ್ಕೆ ಫರ್ದರ್ ರಿಪೋರ್ಟಿಗೆ ಅಂತ ಹೇಳಿ ಕೊಟ್ಟಿದ್ದಾರೆ. ಬಹುಶಃ ಅದರ ಮೊದಲು ಎಸ್ ಐ ಟಿ ಅವರು ಫೈನಲ್ ರಿಪೋರ್ಟನ್ನು ಹಾಕಲಬಹುದು ಅಥವಾ ಅವರು ಅದಕ್ಕೆ ಸಮಯವನ್ನು ತಗೊಳ್ಳಬಹುದು. ಆದರೆ ಅವರ ಅರ್ಜಿ ಏನಿದೆ ಈಗ ಇನ್ನೂರ ಹದಿನೈದರಲ್ಲಿ ಅವರು ಕೇಳಿದ್ದಾರೆ, ಆ ಅರ್ಜಿಯನ್ನು ಇವತ್ತು ಯಾವುದೇ ರೀತಿಯಲ್ಲಿ ಅದನ್ನು ನಾವು ಆದೇಶ ಮಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳೋದನ್ನು ಅಷ್ಟೇ ಕೋರ್ಟ್ ಹೇಳಿರುವಂಥದ್ದು. ಅದನ್ನು ರಿಜೆಕ್ಟ್ ಮಾಡಲಿಲ್ಲ ಅಥವಾ ಅದರ ಮೇಲೆ ಆದೇಶವೂ ಮಾಡಲಿಲ್ಲ. ಅದನ್ನು ನಾವೀಗ ಎಂಟರ್ಟೈನ್ ಮಾಡಲಿಕ್ಕೆ ಬರುವುದಿಲ್ಲ, ಈ ಸ್ಟೇಜ್ನಲ್ಲಿ ಬರುವುದಿಲ್ಲ ಅಂತ ಹೇಳೋದನ್ನು ಕೋರ್ಟ್ ಹೇಳಿದೆ, ನ್ಯಾಯಾಲಯ ಹೇಳಿದೆ.
ಈಗ ತನಿಖೆಯನ್ನ ಕನ್ಕ್ಲೂಡ್ ಮಾಡ್ಲಿಕ್ಕೆ ಹೇಳಿದೆ ಕೋರ್ಟ್, ಏನಾದರೂ ಗೈಡ್ಲೈನ್ಸ್ ಹೇಗೆ, ಯಾವ ರೀತಿ?
ಅಲ್ಲ, ಇಲ್ಲ, ಅದರ ಬಗ್ಗೆ ಯಾವುದೇ ರೀತಿಯ ಗೈಡ್ಲೈನ್ಸ್ ಕೊಡಲಿಲ್ಲ. ಅಂತಿಮ ವರದಿಯನ್ನು ಅಂದರೆ ಇಪ್ಪತ್ತ್ಮೂರರವರೆಗೆ ಅಂತಿಮ ವರದಿಗೆ ವೇ ಎವೈಟ್ ಫೈನಲ್ ರಿಪೋರ್ಟ್ ಅಂತೇಳಿ ಹಾಕಿದ್ದಾರೆ. ಅಂತಿಮ ವರದಿ ಬಂದರೆ ಮತ್ತೆ ಏನು ಅಂತೇಳಿ ಎಸ್ ಐ ಟಿ ಅದನ್ನು ಹೌದು ಕೊಡಬೇಕು ಅಂತಲ್ಲ, ಎವೈಟ್ ಫೈನಲ್ ರಿಪೋರ್ಟ್ ಒಂದು ವೇಳೆ ಹಾಕಿದ್ರು ಹಾಕ್ಬೋದು, ಹಾಕದೇ ಇರ್ಬೋದು.
ಇಪ್ಪತ್ಮೂರಕ್ಕೆ ಅಂತಿಮ ವರದಿ ಕೊಡಬೇಕು ಅಂತ
ಅವರು ಅವಕಾಶ ಕೊಟ್ಟಿದ್ದಾರೆ ಅವರಿಗೆ ಇಪ್ಪತ್ತ್ಮೂರು ಒಂದಕ್ಕೆ.
ಅವಕಾಶ.
ಇಪ್ಪತ್ಮೂರಕ್ಕೆ ಅಂತಿಮ ವರದಿ ಕೊಡಬೇಕು ಅಂತ ಹೇಳಿ
ಇಲ್ಲ, ಯಾವುದೇ ರೀತಿಯ ನ್ಯಾಯಾಲಯ ಆದೇಶ ಮಾಡಲಿಕ್ಕೆ ಬರುವುದಿಲ್ಲ ಅದರಲ್ಲಿ.
ಅಂತಿಮ ವರದಿ.
ಕೊಟ್ಮೇಲೆ
ಅಂತಿಮ ವರದಿ ಕೊಟ್ಟ ಮೇಲೆ ಏನು ಅಂತ ಹೇಳುದನ್ನು ಅಲ್ಲಿ
ಹೇಳುದು ಅಂತಿಮ ವರದಿ ಕೊಡ್ಬೇಕಾದ್ರೆ ಅವರ ತನಿಖೆಗೆ ನೀವು ಯಾವ ರೀತಿ ಅವರು ನೀವು ಕ್ರಮ ಕೈಗೊಳ್ಳಿ ಅಂತೇಳಿ ಪರೋಕ್ಷವಾಗಿ ಸೂಚನೆ ಕೊಡ್ತೀವಿ.
ಅಲ್ಲ ಅಲ್ಲ ಅದು ಕೋರ್ಟ್ ಯಾವುದೇ ರೀತಿಯಲ್ಲಿ ಡೈರೆಕ್ಷನ್ ಕೊಡ್ಲಿಕ್ಕೆ ಬರುದಿಲ್ಲ. ಯಾಕೆಂತ ಹೇಳಿದ್ರೆ ಇದೊಂದು ವಿಶೇಷ ತನಿಖಾ ತಂಡ ಆದ ಕಾರಣ ಯಾವುದೇ ರೀತಿಯ ಡೈರೆಕ್ಷನ್ ಕೋರ್ಟ್ ಕೊಡ್ಲಿಕ್ಕೆ ಬರುದಿಲ್ಲ. ಮತ್ತೆ ಇದರಲ್ಲಿ ಕೋರ್ಟ್ ಇಂಟರ್ಫಿಯರ್ ಆಗ್ಲಿಕ್ಕೆ ಆಗುದಿಲ್ಲ. ಏನಿದ್ರು ಕೂಡ ಎಸ್ ಐ ಟಿ ಅವರು ಇದನ್ನು ಕನ್ಕ್ಲೂಡ್ ಮಾಡ್ಬೇಕು ಅದಕ್ಕೆ ಮೊದಲು ಅಂತ ಹೇಳುವಂತ, ಆದಷ್ಟು ಬೇಗ ಕೊಡಿ ಅಂತ ಹೇಳುವಂತ ಒಂದು ಸೂಚನೆ ಅಷ್ಟೇ. ಅಂದ್ರೆ ನೀವು ಮಾಡ್ಲೇಬೇಕು ಅಂತ ಹೇಳುವಂತ ಆದೇಶ ಅಲ್ಲ, ಕೊಡಿ ಅಂತ ಹೇಳುವಂಥದ್ದು. ಯಾಕೆಂದ್ರೆ ಅವರೇ ಅರ್ಜಿ ಹಾಕಿರುವಂತದ್ದು, ಹಾಗಾಗಿ ನೀವು ಅದನ್ನು ಮಾಡಿ ಕೊಡಿ, ಫೈನಲ್ ರಿಪೋರ್ಟ್ ಅನ್ನು ನಮಗೆ ಕೊಡಿ ಅಂತ ಹೇಳುವುದನ್ನು ಅದ್ರ ಮೇಲೆ ನಾವು ಏನು ಅಂತೇಳಿ ಹೇಳ್ತೇವೆ. ಆಮೇಲೆ ಅರ್ಜಿಯನ್ನು ಕನ್ಸಿಡರ್ ಮಾಡ್ತೇವೆ ಅಂತ ಹೇಳಿ ಇರುವಂತದ್ದು.
ಸರ್, ಇವತ್ತು ಅಭಿಯೋಜನೆಯ ಮುಖಾಂತರ ಎಸ್ ಐ ಟಿ ಅವರು ಕಲಂ two fifteen of B N S S two thousand twenty ತ್ರೀಯಲ್ಲಿ ಸಲ್ಲಿಸಿದ ಅಪ್ಲಿಕೇಶನ್ ಮೇಲೆ ಆದೇಶ ಮಾಡಬೇಕು ಅಂತ ಕೇಳಿಕೊಂಡ್ರು. ಅದಕ್ಕೆ ನಾವು ಓರಲಿ ನಾವು ಆಕ್ಷೇಪಣೆ ಮಾಡಿದ್ದೇವೆ ಸರ್. ಆ ನಂತರ ಮಾನ್ಯ ನ್ಯಾಯಾಲಯವು ನಮ್ಮ ಮನವಿಯನ್ನು ಪುರಸ್ಕಾರ ಮಾಡಿದೆ. ಈ ಹೊತ್ತಿನಲ್ಲಿ ನಾನು ಇದನ್ನು ಅಂದ್ರೆ ಸಂಪೂರ್ಣ ವರದಿ ಬರದೇ ಇರುವುದರಿಂದ, ಎಸ್ ಐ ಟಿಯಿಂದ ಸಂಪೂರ್ಣ ವರದಿ ಬರದೇ ಇರುವುದರಿಂದ ಈ ಬ ಈ ಸಂದರ್ಭದಲ್ಲಿ ತಾವು ಹಾಕಿದಂತ ಅರ್ಜಿಯ ಮೇಲೆ ನಾನು ಈ ಸಂದರ್ಭ ಆದೇಶ ಮಾಡುವುದಿಲ್ಲ, ಅದನ್ನು ಪೆಂಡಿಂಗ್ ಇಡ್ತೇನೆ ಅಂತ ಮಾನ್ಯ ನ್ಯಾಯಾಲಯವು, ಅಂದ್ರೆ ಕೆಪ್ಟ್ ಎಬಿಯನ್ಸ್ ಅಲ್ಲಿ ಇರ್ತೇನೆ ಅಂತ ಮಾನ್ಯ ನ್ಯಾಯಾಲಯವು ಸ್ಪಷ್ಟಪಡಿಸಿದೆ
ಇವತ್ತಿನ ವಾದ ಪ್ರಕಾರ ಈಗ ನೀವು ಬೇರೆ ಅರ್ಜಿಯನ್ನು ಇವತ್ತು ಸಲ್ಲಿಸಿದ್ದೀರಿ.
ಸರ್. ಈಗಾಗಲೇ ಸಿ ಎ ನಾಗೇಶ್ ಅವರು dharmasthala ವನ್ನು ವಿಕ್ಟಿಮ್ ಆಗಿ ಮಾಡಬೇಕು ಅಂತ ಅವರು ಒಂದು ಅರ್ಜಿಯನ್ನು ಈಗಾಗಲೇ ಸಲ್ಲಿಸಿಕೊಂಡಿದ್ದಾರೆ. ಅದು ಇಪ್ಪತ್ತ ಮೂರಕ್ಕೆ ಅದರ ಮೇಲೆ ನಾವು ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಇದೆ. ಆ ನಂತರ ವಿಸ್ತೃತವಾದಂತಹ ವಾದ ನಡೀಲಿಕ್ಕೆ ಇದೆ. ಆ ನಂತರ ಮಾನ್ಯ ನ್ಯಾಯಾಲಯವು ತನ್ನದೇ ಆದಂತಹ ಒಂದು ಆದೇಶ ಮಾಡಲಿಕ್ಕೆ ಇದೆ.
ತಮ್ಮ ಪರವಾದಂಥ ಹಿರಿಯ ವಕೀಲರು ಒಂದು ವರದಿಯನ್ನ ಅಥವಾ ಒಂದು ಅರ್ಜಿಯನ್ನ ಹಾಕಿದ್ದು ಮಧ್ಯಾಹ್ನ ನಂತರ ತೆಗೆದ್ರು ಅನ್ನುವಂಥದ್ದು ಅವ್ರು ಹೇಳಿದ್ರು. ಏನು
ಸರ್? ಆ ಏನಂದ್ರೆ ಅದರಲ್ಲಿ ಒಂದು ತಪ್ಪಾಗಿ ಒಂದು ಒಂದು ಅಪ್ಲಿಕೇಶನ್ ಹೋಗಿತ್ತು, ಅದನ್ನು ಅವರು ತೆಗೆದಿದ್ದಾರೆ ಸರ್. ಅದು ಅವರು ಮಾನ್ಯ ನ್ಯಾಯಾಲಯಕ್ಕೆ ಅವರು ಮನವಿ ಮಾಡಿಕೊಂಡ್ರು. That's all.
dharmasthala ದ ಪರ ಓಕೆ, ಏನಾಯ್ತು ಸರ್ ಕೋರ್ಟಲ್ಲಿ?
dharmasthala ದ ಪರ ಹೌದು. ಇವತ್ತು ಆಕ್ಚುಲಿ ನಾವು ಇಂಟರ್ವೀನಿಂಗ್ ಅಪ್ಲಿಕೆಂಟ್ಸು. ನಾವು ಇಂಟರ್ವೀನಿಂಗ್ ಅಪ್ಲಿಕೇಶನ್ನ ಕೋರ್ಟಿಗೆ ಲಾಸ್ಟ್ ಟೈಮ್ ಸಬ್ಮಿಷನ್ ಮಾಡಿದ್ವಿ. ಅದ್ರದ್ದು ಹಿಯರಿಂಗಿಗೆ ಅಂತ ನಾವು ಬಂದಿದ್ವಿ. ಆಪೋಸಿಟ್ ಅವರು ಬುರುಡೆ ಗ್ಯಾಂಗ್ನ ಪರವಾಗಿ ಸಲವ ಕೆಲವೊಂದು ಅಡ್ವೊಕೇಟ್ಸ್ ಬಂದು ನಾವು ಅಪ್ಲಿಕೇಶನ್ನ ಸಲ್ಲಿಕೆ ಮಾಡ್ತೀವಿ ಅಂತ ಹೇಳಿದ್ರು, ವಕಾಲತ್ತದ ಸಲ್ಲಿಕೆ ಮಾಡ್ತೀವಿ ಅಂತಾನೂ ಹೇಳಿದ್ರು. ಮಾರ್ನಿಂಗ್ ಸೆಷನ್ ಅಲ್ಲಿ ಬಂದ್ರು, ವಕಾಲತ್ ಸಲ್ಲಿಕೆ ಒಂದು ಅಪ್ಲಿಕೇಶನ್ ಸಲ್ಲಿಕೆ ಮಾಡಿದ್ರು. ಅಪ್ಲಿಕೇಶನ್ ಯಾವುದೇ ಕ್ಲಾರಿಟಿ ಕೊಟ್ಟಿಲ್ಲ, ಯಾವ ಅಪ್ಲಿಕೇಶನ್ ಅಂತಾನೂ ಕ್ಲಾರಿಟಿ ಕೊಟ್ಟಿಲ್ಲ. ತದನಂತರ ಒಂದು ಸಬ್ಮಿಷನ್ ಮಾಡಿದ್ರು. ನಮ್ಮ ಬಳಿ ಅಂದ್ರೆ ಬುರುಡೆ ಪ್ರಕರಣದಲ್ಲಿ ಅವರಿಗೆ ಏನು ಅಕ್ಯೂಸ್ಡ್ಗಳಿದ್ದಾರೆ ಅವರಿಗೆ ಯಾವುದೇ ಆದಂತಹ ಹಣಕಾಸಿನ ವ್ಯವಸ್ಥೆ ಇಲ್ಲ, ಹೈಕೋರ್ಟ್ನಲ್ಲಿ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಿಮಗೆ ಕೇಸ್ ನಡೆಸಲಿಕ್ಕೆ ಆಗಲ್ಲ, ಹಾಗಾಗಿ ಅಪ್ಲಿಕೇಶನ್ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ಬೆಳಗ್ಗೆ ಸಬ್ಮಿಷನ್ ಮಾಡಿದ್ರು. ಅದಾದ ನಂತರ ಏನಾಯ್ತು ಅಂತ ಹೇಳಿದ್ರೆ ಆಮೇಲೆ ಬ್ರೇಕ್ ಆಯ್ತು. ನಂತರ ಮಧ್ಯಾಹ್ನದ ಹಿಯರಿಂಗ್ಸ್ ಅಲ್ಲಿ ಅವರು ಮತ್ತೆ ಬರ್ತಾರೆ, ಆ ಅಪ್ಲಿಕೇಶನ್ ಏನ್ ಬೆಳಗ್ಗೆ ಸಲ್ಲಿಕೆ ಮಾಡಿರ್ತಾರೆ ಆ ಅಪ್ಲಿಕೇಶನ್ ವಿಡ್ರಾ ಮಾಡ್ತಾರೆ. ಯಾವುದೇ ರೀಸನಿಂಗ್ ಕೊಡಲ್ಲ ವಿಡ್ರಾ ಮಾಡೋದಕ್ಕೆ. ಬೆಳಗ್ಗೆ ಹಾಕಿರೋ ಅಪ್ಲಿಕೇಶನ್ಸ್ನ ಮತ್ತೆ ಬಂದು ವಿಡ್ರಾ ಮಾಡ್ತಾರೆ, ಯಾವುದೇ ರೀಸನಿಂಗ್ ಕೋರ್ಟಿಗೆ ಕೊಡಲ್ಲ, ಏನಕ್ಕೆ ವಿಡ್ರಾ ಮಾಡ್ತಿದ್ದಾರೆ ಅಂತಾನು ಅಪ್ಲಿಕೇಶನ್ ರೀಸನಿಂಗ್ ಕೊಡಲ್ಲ.
ಸೊ ಈ ಥರ ಡೆವಲಪ್ಮೆಂಟ್ಸ್ ಆಗುತ್ತೆ. ಆದರೆ ನಮ್ಮ ವಾದ, ಇಂಟರ್ವೀನಿಂಗ್ ಅಪ್ಲಿಕೇಶನ್ಸ್ನ ವಾದ ಏನು ಅಂತ ಹೇಳಿದ್ರೆ, ಈಗ ಕೋರ್ಟ್ ಏನು ಹೇಳಿದೆ ಅಂತ ಹೇಳಿದ್ರೆ, ಈ ತನಿಖೆಯಲ್ಲಿ ಟೂ ಫಿಫ್ಟೀನಲ್ಲಿ ನಾವು ಕಾಗ್ನಿಸೆನ್ಸ್ ತಗೊಳ್ಬೇಕು ಅಂತ ಹೇಳಿದ್ರೆ ಎಸ್ ಐ ಟಿ ಅವರು ಕಂಪ್ಲೀಟ್ ವರದಿಯನ್ನ ಸಲ್ಲಿಕೆ ಮಾಡಬೇಕು. ಈ ಕಂಪ್ಲೀಟ್ ತನಿಖೆ ಆಗದಲೇ ಇರೋ ಕಾರಣ ಕಂಪ್ಲೀಟ್ ತನಿಖೆ ಆದ ತಕ್ಷಣ ಕೋರ್ಟಿಗೆ ವರದಿಯನ್ನು ಸಲ್ಲಿಕೆ ಮಾಡಬೇಕು ಅಂತ ಹೇಳಿ ಕೋರ್ಟ್ ಹೇಳಿದೆ. ಆದರೆ ನಮ್ಮ ಸಬ್ಮಿಷನ್ ಏನು ಅಂತ ಇದ್ರೆ, ಲಕ್ಷಾಂತರ ಮತ್ತು ಕೋಟ್ಯಾಂತರ ಭಕ್ತಾದಿಗಳ ಭಾವನೆಗೆ ಈ ಪ್ರಕರಣವು ಒಂಥರ ದಿಕ್ಕು ತಪ್ಪಿಸುವ ಮತ್ತೆ ಒಂದು ಭಾವನೆಗೆ ಧಕ್ಕೆ ಆಗುವಂತಹ ಒಂದು ಪ್ರಕರಣದ ಇರೋದ್ರಿಂದ ನಾವು ಈ ತನಿಖೆಯನ್ನ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಕೋರ್ಟಿಗೆ ವರದಿಯನ್ನು ಸಬ್ಮಿಷನ್ ಮಾಡಬೇಕು. ವರದಿಯನ್ನು ಸಲ್ಲಿಕೆ ಮಾಡಿದ್ರೆ ಅಟ್ಲೀಸ್ಟ್ ಈ ಮಿಸ್ ಇಂಟರ್ಪ್ರಿಟೇಷನ್ ಏನ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನಿಲ್ಲಿಸಿದ್ರೆ ಯಾರಿಗೂ ತೊಂದರೆ ಆಗಲ್ಲ ಅಂತ ಹೇಳಿ ನಮ್ಮ ಸಬ್ಮಿಷನ್ ಮಾಡಿದೀವಿ. ಕೋರ್ಟ್ ಅದನ್ನ ಕನ್ಸಿಡರು ಮಾಡಿದೆ ಮತ್ತೆ ಆರ್ಡರ್ನು ಪಾಸ್ ಮಾಡಿದೆ. ಏನಂತ ಹೇಳಿದ್ರೆ ಕಂಪ್ಲೀಟ್ ವರದಿಯನ್ನ ಸಲ್ಲಿಕೆ ಮಾಡಬೇಕು ಅಂತ ಹೇಳಿ ಆದೇಶವನ್ನು ಇವತ್ತು ಹೊರಡಿಸಿದೆ ಕೋರ್ಟ್.
ಇಂಟರ್ವ್ಯೂನಿಂಗ್ ಅಪ್ಲಿಕೇಶನ್ ಏನಾಯ್ತು?
ನಾವು ಲಾಸ್ಟ್ ಟೈಮ್ ಇಂಟರ್ವೀನಿಂಗ್ ಅಪ್ಲಿಕೇಶನ್ ಕೋರ್ಟಿಗೆ ಫೈಲ್ ಮಾಡಿದ್ವಿ. ಇಂಟರ್ವೀನಿಂಗ್ ಅಪ್ಲಿಕೇಶನ್ ಅಲ್ಲಿ last time senior advocate C V Nagesh ಅವರು ಬಂದು ಆರ್ಗ್ಯುಮೆಂಟ್ಸ್ ನ ಸಲ್ಲಿಕೆ ಮಾಡಿದ್ರು. ಅದ್ರ ಮೇಲೆ ನಾವು ಇವತ್ತು ಫರ್ದರ್ ಹಿಯರಿಂಗ್ಸ್ ಅಂತ ಕೋರ್ಟ್ ಕೇಳಿತ್ತು. ಫರ್ದರ್ ಹಿಯರಿಂಗ್ಸ್ಗೆ ಮತ್ತೆ ಫೋರ್ಟೀನ್ತ್ಗೆ ನಾವು ಫರ್ದರ್ ಹಿಯರಿಂಗ್ಸ್ ಮಾಡ್ತೀವಿ ಅಂತ ಹೇಳಿ ಡೇಟ್ ಕೇಳಿದೀವಿ. ಫರ್ದರ್ ಹಿಯರಿಂಗ್ಸ್ಗೆ ಫೋರ್ಟೀನ್ತ್ಗೆ ಕೋರ್ಟ್ ಡೇಟ್ ಕೊಟ್ಟಿದೆ ಇಂಟರ್ವೀನಿಂಗ್ ಅಪ್ಲಿಕೇಶನ್ಸ್ ಮೇಲೆ.
ಅದಲ್ಲದೆ ಈಗ ಎಸ್ I ಟಿದು ಏನಿದೆ ರಿಪೋರ್ಟ್ ಇದೆ, ಅದರ ಮೇಲೆ ಕೂಡ ಅವರು ವಕಾಲ ಇದು ಹಾಕಿದ್ದಾರೆ, ಆರ್ಗ್ಯೂ ಮಾಡಿದ್ದಾರೆ.
ಹಾ ಎಸ್ ಐ ಟಿ ಮೇ ಎಸ್ ಐ ಟಿಯ ಇದು ಮೇಲೆ ಅಕ್ಯೂಸ್ಡ್ ವ್ಯಕ್ತಿಗಳು, ಅಕ್ಯೂಸ್ಡ್ ಯಾರಿದ್ದಾರೆ ಅವರ ಪರ ವಕ- ವಕಾಲತ್ನ ಸಲ್ಲಿಕೆ ಮಾಡಿದ್ದಾರೆ. ಅದು ಕೋರ್ಟ್ ಇನ್ನೂ ಪರಿಗಣನೆಗೆ ತಗೊಂಡಿಲ್ಲ,
ಏನಾದ್ರು ಏನು ಕಾರಣ ಏನು ಕಾರಣ
ಕೋರ್ಟ್ ಇನ್ನೂ ರೀಸನಿಂಗ್ ಕೊಟ್ಟಿಲ್ಲ. ನೆಕ್ಸ್ಟ್ ಅಪ್ಲಿಕೇಶನ್ ನೆಕ್ಸ್ಟ್ ಡೇಟ್ ಕೊಟ್ಟಿದ್ದಾರೆ ಟ್ವೆಂಟಿ ಫಸ್ಟಿಗೆ. ಟ್ವೆಂಟಿ ಫಸ್ಟಿಗೆ ಅವರು ಅಪ್ಲಿಕೇಶನ್ here ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅವರೇನಾದ್ರು ಕಾರಣಗಳೇನಾದ್ರು ಕೊಡ್ತಾರೆ ಯಾಕೆ?
ಇಲ್ಲ ಇಲ್ಲ ಅದು ಟ್ವೆಂಟಿ ಫಸ್ಟಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ.